ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹುಕೇತುವೇ ಕುರ್ವಂತು ಸರ್ವೇ ಮಮ ಸುಪ್ರಭಾತಂ. ಓಂ ಶ್ರೀ ಗುರುಭ್ಯೋ ನಮಃ. ಹರ ಓಂ. ಸಮಸ್ತ ತುಳಸಿ ವೀಕ್ಷಕರಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಮಂಗಳವಾರದ ಶುಭೋದಯ ತಮಗೆಲ್ಲರಿಗೂ ಕೂಡ. ಪರಮಾತ್ಮ ಆಯುರಾರೋಗ್ಯ ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ ಅಂತ ಬೇಡಿಕೊಳ್ಳೋಣ. ಇವತ್ತಿನ ದಿನದ ಮಹತ್ವ ಆದರೂ ಏನು, ಹಾಗೆ ಈ ದಿನದ ಪಂಚಾಂಗವನ್ನು ಶ್ರವಣವನ್ನು ಮಾಡಿ ಹನ್ನೆರಡು ರಾಶಿಗಳ ಫಲಾನುಫಲಗಳು ತಿಳ್ಕೊಳ್ತಕ್ಕಂಥ ಕೆಲಸವನ್ನು ಮಾಡೋಣ. ಹಾಗೆ ಮುಖ್ಯ ವಿಚಾರವಾಗಿ ಪದೇ ಪದೇ ಗರ್ಭಪಾತ ಆಗ್ತಿದೆ ನಿಮಗೆ. ಯಾವ ವಿಚಾರದಲ್ಲಿ? ಕುಜನ ಉಪಟಳ ಅಂದರೆ ಪಂಚಮ ಸ್ಥಾನದಲ್ಲಿ ಕುಜ ಇದೆ ಎಂದಾಗ, ಅದರಲ್ಲೂ ಕೂಡ ವಿಶೇಷವಾಗಿ ನಾವು ನೋಡಬೇಕಾಗುತ್ತೆ. ಪಂಚಮ ಸ್ಥಾನ ಅಂದ ಕ್ಷಣಕ್ಕೆ ಅಲ್ಲ, ಪಂಚಮ ಸ್ಥಾನದ ಜೊತೆ ಕುಜನ ಒಂದು ಕನೆಕ್ಟಿವಿಟಿ ಇದೆ ಎಂದಾಗ, ಪಂ ಹಾಗೆ ಕುಜ ಅಷ್ಟಮ ಸ್ಥಾನ ದ್ವಾದಶ ಸ್ಥಾನದಲ್ಲಿದೆ ಎಂದಾಗ, ಚತುರ್ಥ ಭಾವದಲ್ಲಿ ಕುಜ ಇದೆ ಎಂದಾಗ, ಇದೇ ವಿಶೇಷವಾಗಿ ನಿಮಗೆ ಪಂಚಮ ಸ್ಥಾನದ ಜೊತೆ ಕುಜನ ಕನೆಕ್ಟಿವಿಟಿ ಇದೆ ಎಂದಾಗ ಕೆಲವೊಮ್ಮೊಮ್ಮೆ ಗರ್ಭಪಾತಗಳು ತುಂಬ ಜಾಸ್ತಿ ಆಗ್ತದೆ. ಈ ಗರ್ಭಪಾತಕ್ಕೆ ನಾವು ಕಡಿವಾಣ ಹಾಕಲಿಕ್ಕೋಸ್ಕರ ಕುಜನಿಂದ ಸಮಸ್ಯೆ ಬರ್ತಿದೆ, ಹಾಗಾಗಿ ಗರ್ಭಪಾತಗಳು ಜಾಸ್ತಿ ಆಗ್ತಿದೆ ಎಂದಾಗ ಅತ್ಯಂತ ಸರಳವಾಗಿರ್ತಕ್ಕಂಥ ಮಾಹಿತಿಯನ್ನು ಕೊಡ್ತೇನೆ. ವಿಡಿಯೋದ ಕೊನೆಯಲ್ಲಿ ನೋಡಿ, ಖಂಡಿತವಾಗಿ ಬಹಳ ಮುಖ್ಯದ ವಿಚಾರ ಇವೆಲ್ಲ ನಿಮಗೆ ಬಹಳ ಅತ್ಯಂತ ಸುಲಭವಾಗಿರ್ತಕ್ಕಂಥ ಪರಿಹಾರಗಳನ್ನು ನಾನು ಕೊಡ್ತೇನೆ. ಮೊದಲು ಈ ದಿನದ ಪಂಚಾಂಗವನ್ನು ಪಠಣೆ ಮಾಡಿ ತದನಂತರ ದ್ವಾದಶ ರಾಶಿಗಳ ಫಲಾನುಫಲಗಳು ಹೇಗಿರುತ್ತೆ ತಿಳ್ಕೊಳ್ಳೋಣ. ನೋಡೋಣ. ಇವತ್ತು ಮಂಗಳವಾರ, ನವಮಿ ತಿಥಿ ಇರ್ತಕ್ಕಂಥದ್ದು, ಹಾಗೆ ಕೃಷ್ಣ ಪಕ್ಷ ಇರ್ತಕ್ಕಂಥ ಸಮಯ, ಅರ್ಷಣ ಯೋಗ, ತೈತುಲ ಹಾಗೆ ಗರಜಕರಣ ಇರ್ತಕ್ಕಂಥದ್ದು. ಹಾಗೆ ಈ ದಿನ ಚಂದ್ರ ರೋಹಿಣಿ ನಕ್ಷತ್ರ ವೃಷಭ ರಾಶಿಯಲ್ಲಿ ಸ್ಥಿತವಾಗಿದ್ದಾನೆ. ಇವತ್ತಿನ ಕಾಲಮಾನವನ್ನು ನೋಡೋದಾದ್ರೆ ರಾಹುಕಾಲ ಮಧ್ಯಾಹ್ನ ಮೂರು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದಿಂದ ಐದು ಗಂಟೆ ಎರಡು ನಿಮಿಷದವರೆಗೂ. ಹಾಗೆ ಯಮಗಂಟಕ ಕಾಲ ಬೆಳಗ್ಗೆ ಒಂಬತ್ತು ಗಂಟೆ ಹದಿನೇಳು ನಿಮಿಷದಿಂದ ಹತ್ತು ಗಂಟೆ ಐವತ್ತು ನಿಮಿಷದವರೆಗೂ. ಹಾಗೆ ಗುಳಿಕ ಕಾಲವನ್ನು ವೀಕ್ಷಣೆಯನ್ನು ಮಾಡೋದಾದರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಇಪ್ಪತ್ತ್ಮೂರು ನಿಮಿಷದಿಂದ ಒಂದು ಗಂಟೆ ಐವತ್ತಾರು ನಿಮಿಷದವರೆಗೆ. ಹಾಗೆ ಇವತ್ತಿನ ದುಷ್ಟ ಮುಹೂರ್ತವನ್ನು ನಾವು ವೀಕ್ಷಣೆಯನ್ನು ಮಾಡೋದಾದರೆ ಬೆಳಗ್ಗೆ ಎಂಟು ಗಂಟೆ ಮೂವತ್ತು ನಿಮಿಷದಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷ ಉತ್ತಮ ಸಮಯವಲ್ಲ. ಹಾಗೆ ಕಂಟಕ ಮೃತ್ಯುಯೋಗ ಇರ್ತಕ್ಕಂಥದ್ದು ಸಹಿತ ಬೆಳಗ್ಗೆ ಆರು ಗಂಟೆ ನಲವತ್ತೆಂಟು ನಿಮಿಷದಿಂದ ಏಳು ಗಂಟೆ ಮೂವತ್ತೇಳು ನಿಮಿಷ ಅಷ್ಟು ಉತ್ತಮದ ಸಮಯವಲ್ಲ ಸ್ನೇಹಿತರೆ. ಹಾಗಾಗಿ ದ್ವಾದಶ ರಾಶಿಗಳ ಫಲಾನುಫಲಗಳು ಈ ದಿನ ಹೇಗಿರುತ್ತೆ ನೋಡ್ಕೊಂಬರೋಣ. ಚಂದ್ರ ಗುರುವಿನೊಟ್ಟಿಗೆ ಸ್ಥಿತವಾಗಿರ್ತಕ್ಕಂಥದ್ದು. ಈ ದಿನ ಕುಜ ಕೂಡ ವೃಷಭ ರಾಶಿಯಿಂದ ಮಿಥುನಕ್ಕೆ ಪ್ರವೇಶವಾಗಲಿದ್ದಾನೆ ಈ ದಿನ. ಹಾಗಾಗಿ ದ್ವಾದಶ ರಾಶಿಗಳ ಯಾವ ಫಲದಲ್ಲಿ ಅಭಿವೃದ್ಧಿ ಸಿಗ್ತಕ್ಕಂಥದ್ದಿರುತ್ತೆ ನೋಡ್ಕೊಂಬರೋಣ. ಮೊದಲು ಮೇಷರಾಶಿಯವರ ಈ ದಿನದ ಫಲಾಫಲ.
ನೋಡಿ, ಗಜಕೇಸರಿ ಯೋಗ ಇರೋದ್ರಿಂದ ಸ್ವಲ್ಪ ಹಣಕಾಸಿನ ವಿಚಾರದಲ್ಲಿ ನಿಮ್ಮ ಶ್ರಮಕ್ಕೆ ತಕ್ಕ ಪ್ರತಿಫಲವನ್ನು ಸಿಗ್ತಕ್ಕಂಥ ದಿನ ಕೂಡ ಆಗುತ್ತೆ. ನಿಮ್ಮ ಒಂದು ಪ್ರಯತ್ನದ ಮೂಲಕ ಗೆಲುವನ್ನು ಸಾಧಿಸ್ತಕ್ಕಂಥ ದಿನ ಕೂಡ ನೋಡ್ಕೊಳ್ಳಿ. ಬೇಕಾದರೆ ಯಾರ್ಯಾರಿಗೆ ಈ ದಿನ ಆ ಒಂದು ಪ್ರಯತ್ನದಿಂದ ಲಾಭ ಆಗ್ತಕ್ಕಂಥದ್ದೇ ಜಾಸ್ತಿ ಇರುತ್ತೆ. ನಿಮ್ಮ ಖಂಡಿತವಾಗಿ ಧನಾಗಮದ ದಿನ ಆಗಿರೋದ್ರಿಂದ ಅತ್ಯಂತ ಶುಭವನ್ನು ತರುತ್ತೆ. ಗಜಕೇಸರಿ ಯೋಗ ಇರೋದ್ರಿಂದ ಕೂಡ ನೀವು ಧೈರ್ಯವಾಗಿ ಗೆಲುವನ್ನು ಸಾಧಿಸ್ತೀರಿ. ಅದೇ ರೀತಿಯಾಗಿ ಆ vrishabha ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ತಮ್ಮ ಸ್ವಪ್ರಯತ್ನದಿಂದ, ತಮ್ಮ ಬುದ್ಧಿವಂತಿಕೆಯಿಂದ ಇವತ್ತಿನ ದಿನ ವಿಶೇಷವಾಗಿರ್ತಕ್ಕಂಥ ಫಲಪ್ರಾಪ್ತಿ ಆಗ್ತಕ್ಕಂಥದ್ದು ಇರುತ್ತೆ. ಸ್ವಲ್ಪ ಅಹಂ ಜಾಸ್ತಿ ಇರ್ತಕ್ಕಂಥ ದಿನ, ಅಹಮ್ಮಿಂದ ಈ ಸಾರ್ವಜನಿಕರೊಟ್ಟಿಗೆ ಅಂದರೆ ನಿಮ್ಮ ನೆರೆಯವರೊಟ್ಟಿಗೆ ವಾಗ್ವಾದಗಳನ್ನು ನಡೆಸ್ತಕ್ಕಂಥ ದಿನ. ಹಾಗೆ ಸ್ವಲ್ಪ ನಿಮ್ಮ ಸಹೋದರಿಯರ ವಿಚಾರದಲ್ಲಿ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ಇರ್ತಕ್ಕಂಥದ್ದು ಈ ದಿನ vrishabha ರಾಶಿಯವರಿಗೆ ತೋರಿಸುತ್ತೆ. ಮಿಕ್ಕ ವಿಚಾರ ಯೋಗ ಫಲದಿಂದ ನಿಮಗೆ ಶುಭ ಫಲ ಪ್ರಾಪ್ತಿ ಆಗ್ತಕ್ಕಂಥದ್ದು ನಾವು ನೋಡ್ತೇವೆ. ಅದೇ ರೀತಿಯಾಗಿ ಮಿಥುನ ರಾಶಿಯವರ ಈ ದಿನದ ಫಲಾಫಲ ನೋಡಿ. ಮಿಥುನ ರಾಶಿಯವರಿಗೆ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೋಬೇಕು. ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಒಂದು ಸಮಸ್ಯೆ ಕಾಡ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಎಚ್ಚರಿಕೆಯ ಕಾಲ ಅಷ್ಟು ಉತ್ತಮ ಇಲ್ಲ. ಇವತ್ತು ವಿಪರೀತ ಕೋಪದಿಂದ ನಷ್ಟವನ್ನು ಅನುಭವಿಸ್ತಕ್ಕಂಥದ್ದಿರುತ್ತೆ. ಆಧ್ಯಾತ್ಮಿಕವಾಗಿರ್ತಕ್ಕಂಥ ಒಲವಾಗಿರೋರಿಗೆ ಮಾತ್ರ ಈ ದಿನ ಶುಭ ಇರ್ತಕ್ಕಂಥದ್ದು ಚೆನ್ನಾಗಿದೆ. ಅದೇ ರೀತಿಯಾಗಿ ಕಟಕ ರಾಶಿಯವರ ಈ ದಿನದ ಫಲಾಫಲ ಎಕ್ಸಲೆಂಟ್ ಡೇ ಕೂಡ. ಖಂಡಿತ ಇವತ್ತಿನ ದಿನ ಎಲ್ಲ ಥರದ ಲಾಭವನ್ನು ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ. ಸ್ವಲ್ಪ ಹನ್ನೆರಡರ ಭಾವದಲ್ಲಿ ಕುಜ ಇರೋದ್ರಿಂದ ಚೂರು ಎಚ್ಚರಿಕೆ, ಕುಜನ ಶಾಂತಿ ಅಗತ್ಯವಾಗಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಕುಜನಿಗೆ ಸಂಬಂಧಪಟ್ಟಿರ್ತಕ್ಕಂಥ ದಾನ ಧ್ಯಾನಗಳನ್ನು ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಓಂ ಅಂ ಅಂಗಾರಕಾಯ ನಮಃ ಈ ಮಂತ್ರ ಶುಭವನ್ನು ತರುತ್ತೆ. ಹಾಗೆ ಸಿಂಹರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು, ಹೆಸರು ಕೀರ್ತಿ ಪ್ರತಿಷ್ಠೆ, ಹಾಗೆ ರಾಜಕೀಯ ಯೋಗದ ಫಲ ಇರ್ತಕ್ಕಂಥ ದಿನ, ಎಕ್ಸಲೆಂಟ್ ಡೇ ದಿನ ಕೂಡ ಆಗುತ್ತೆ. ನಿಮ್ಮ ಪ್ರಯತ್ನ ಲಾಭ ಸಹಿತವಾಗಿ ಬರ್ತಕ್ಕಂಥ ದಿನ. ಸಿಂಹರಾಶಿಯವರಿಗೆ ಅದ್ಭುತವಾಗಿರ್ತಕ್ಕಂಥ ಲಾಭ ಸಿಗ್ತಕ್ಕಂಥದ್ದು ನಾವು ನೋಡ್ತೇವೆ. ವಿಚಾರವಾಗಿ ಒಳ್ಳೆಯದಾಗಲಿ ಈ ದಿನ ಕೂಡ. ಹಾಗೆ ಕನ್ಯಾ ರಾಶಿಯವರ ಈ ದಿನದ ಫಲಾಫಲ, ಕನ್ಯಾ ರಾಶಿಯವರಿಗೆ ಭಾಗ್ಯೋದಯದ ದಿನ ಕೂಡ. ಒಂದು ರೀತಿಯಾಗಿ ನಿಮ್ಮ ಕೆಲಸದಲ್ಲಿ ಉತ್ತಮವಾಗಿರ್ತಕ್ಕಂಥ ಒಂದು ಪ್ರದಾ ಪ್ರದಾ ಪ್ರಾಧಾನ್ಯತೆ ಸಿಗ್ತಕ್ಕಂಥದ್ದು, ಒಂದು ಪೊಟೆನ್ಷಿಯಲ್ ಸಿಗ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ಇರುತ್ತೆ. ಆದರೆ ಅಹಂ ಜಾಸ್ತಿ ಇರ್ತಕ್ಕಂಥ ತುಂಬ ಸಾಧ್ಯತೆ ಇದೆ. ಒಂದು ವಿಚಾರದಲ್ಲಿ ನೋಡಿಕೊಂಡ್ರೆ ನೀವು ಸಾಧ್ಯವಾದಷ್ಟು ಶಾಂತ ರೀತಿಯಲ್ಲಿ ವರ್ತನೆ ಮಾಡಿದ್ರೆ ನಿಜವಾಗ್ಲೂ ಇವತ್ತು ಭಾಗ್ಯೋದಯದ ದಿನ ಕೂಡ ನೀವು ನೋಡ್ಬೋದು.
ಅದೇ ರೀತಿಯಾಗಿ ತುಲಾರಾಶಿಯವರ ಈ ದಿನದ ಫಲಾಫಲ ಹೇಗಿರುತ್ತೆ? ತುಲಾರಾಶಿಯವ್ರಿಗೂ ಯೋಗದ ಫಲ ಚೆನ್ನಾಗಿದೆ. ಯೋಗದ ಫಲ ಚೆನ್ನಾಗಿದೆ ಅಂತ ಅಷ್ಟಮ ಸ್ಥಾನದಲ್ಲಿ ಈ ವಿಚಾರಗಳು ಚಂದ್ರ ಇರೋದ್ರಿಂದ ಅಷ್ಟದ್ರವ್ಯ ಪ್ರಾಪ್ತಿ, ಅದೇ ರೀತಿಯಾಗಿ ಸಮಸ್ಯೆಯನ್ನು ಕಾಡ್ತಕ್ಕಂಥದ್ದಿರುತ್ತೆ. ಒಂದು ವಿಚಾರದಲ್ಲಿ ಲಾಭ ಆದರೆ ಇನ್ನೊಂದು ವಿಚಾರದಲ್ಲಿ ಸ್ವಲ್ಪ ಸಮಸ್ಯೆ ಕಾಡ್ತಕ್ಕಂಥದ್ದಿರುತ್ತೆ. ಇದ್ದಕ್ಕಿದ್ದಾಗೆ ಧನಾಗಮದ ಕಾಲ, ಹಾಗೆ ನಿಮ್ಮ ಮನಸ್ಥಿತಿಯಿಂದ ಆರೋಗ್ಯದ ಮೇಲೆ ಅಥವಾ ಪರಿಸ್ಥಿತಿಯ ಮೇಲೆ ಒತ್ತಡವನ್ನು ತರ್ತಕ್ಕಂಥ ಕಾಲನೂ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಪ್ರಯಾಣದಲ್ಲಿ ಸ್ವಲ್ಪ ವಿಳಂಬತೆಯನ್ನು ತೋರಿಸ್ತಕ್ಕಂಥ ಸನ್ನಿವೇಶ ಈ ದಿನ ತೋರಿಸ್ತಾ ಇದೆ. ಅಥವಾ ಸ್ವಲ್ಪ ಮಟ್ಟಿಗೆ ಎಚ್ಚರಿಕೆ ವಹಿಸ್ಕೊಳ್ತಕ್ಕಂಥದ್ದು ಭಾಳ ಮುಖ್ಯ ಆಗ್ತಕ್ಕಂಥದ್ದು ಈ ದಿನದ ವಿಚಾರ. ಶಿವನಿಗೆ ಕ್ಷೀರಾಭಿಷೇಕವನ್ನು ಮಾಡಿಸ್ಕೊಳ್ಳಿ. ಯಾವುದೇ ಕೆಲಸವನ್ನು ಶಾಂತ ಚಿತ್ತದಿಂದ ಮಾಡಿದ್ರೆ ಈ ದಿನ ಶುಭ ಆಗುತ್ತೆ. ಅದೇ ರೀತಿಯಾಗಿ ವೃಶ್ಚಿಕ ರಾಶಿಯವರ ಈ ದಿನದ ಫಲಾಫಲ, ಗಜಕೇಸರಿ ಯೋಗದ ಫಲವಾಗಿ ನಿಮಗೆ ಹೊಸ ಸಂಬಂಧಗಳು ಸಿಗ್ತಕ್ಕಂಥದ್ದಿರುತ್ತೆ. ಮದುವೆ ವಿಚಾರದಲ್ಲಿ ಜಯವನ್ನು ಸಾಧಿಸ್ತಕ್ಕಂಥ ಒಂದು ದಿನ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ವ್ಯಾಪಾರ ವಹಿವಾಟುಗಳಲ್ಲಿ ಅತ್ಯಂತ ಶುಭದ ಕಾಲ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಹಾಗೆ ನಿಮ್ಮ ರಾಶಿಯಾಧಿಪತಿ ಅಷ್ಟಮ ಭಾವದಲ್ಲಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ಳಿ. ಸ್ವಲ್ಪ ಸಣ್ಣ ಪುಟ್ಟ ಪೆಟ್ಟು ಬೀಳ್ತಕ್ಕಂಥ ಸನ್ನಿವೇಶಗಳು ತೋರಿಸ್ತಾ ಇದೆ. ಸಾಂಸಾರಿಕ ಜೀವನದಲ್ಲೂ ಅಥವಾ ಕೆಲಸದಲ್ಲೂ ಎರಡರ ವಿಚಾರದಲ್ಲೂ ಸ್ವಲ್ಪ ಎಚ್ಚರಿಕೆಯನ್ನು ವಹಿಸ್ಕೊಳ್ತಕ್ಕಂಥದ್ದು ಅಗತ್ಯ. ಇದಕ್ಕೋಸ್ಕರ ನೀವು ಕೆಂಪು ಕಲ್ಸಕ್ಕರೆಯನ್ನು ಆಂಜನೇಯನ ದೇವಸ್ಥಾನದಲ್ಲಿ ಕೊಟ್ಟು ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ, ಶುಭ ಆಗುತ್ತೆ. ಅದೇ ರೀತಿಯಾಗಿ ಧನುರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ಅತ್ಯಂತ ಒಂದು ರೀತಿಯಾಗಿ ಅಹಮ್ಮಿರ್ತಕ್ಕಂಥ ಕಾಲ, ಇವತ್ತು ರೋಷ ಆವೇಶಗಳಿರ್ತಕ್ಕಂಥ ಕಾಲ. ಅದನ್ನು ಕೆಲಸಕ್ಕೆ ಪರಿವರ್ತನೆಯನ್ನು ಮಾಡಿಕೊಂಡ್ರೆ ಇಡೀ ದಿನ ನಿಮಗೆ ಎಕ್ಸಲೆಂಟ್ ದಿನ ಕೂಡ ಆಗುತ್ತೆ. ಈ ರೋಷ ಆವೇಶಗಳನ್ನು ಕೆಲಸದಲ್ಲಿ ಡೆಡಿಕೇಟ್ ಮಾಡಿಕೊಳ್ಳಿ. ಯಾರೇ ಆಗಿರ್ಬೋದು, ಇವತ್ತು ಸಿಟ್ಟು ಜಾಸ್ತಿ ಬರ್ತಕ್ಕಂಥ ದಿನ, ಅದರಿಂದ ಸಾಂಸಾರಿಕ ಜೀವನದಲ್ಲಿ ಸ್ವಲ್ಪ ಸಮಸ್ಯೆ ಕಾಣ್ತಕ್ಕಂಥ ದಿನ ಕೂಡ ಆಗುತ್ತೆ. ಆ ವಿಚಾರವಾಗಿ ಸ್ವಲ್ಪ ಜಾಗರೂಕತೆ ವಹಿಸ್ಕೊಂಡ್ರೆ ಅತ್ಯಂತ ಶುಭವನ್ನು ತರುತ್ತೆ. ಕೆಲಸಕ್ಕೆ ಒತ್ತಡವನ್ನು ಹಾಕಿ ಹಂಡ್ರೆಡ್ ಪರ್ಸೆಂಟ್ ಒಳ್ಳೆಯದಾಗುತ್ತೆ. ಹಾಗೆ ಮಕರ ರಾಶಿಯವರ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು? ತಮ್ಮ ಬುದ್ಧಿಶಕ್ತಿಯ ಫಲವಾಗಿ ಯಾವುದೇ ವಿಚಾರದಲ್ಲೂ ಜಯವನ್ನು ಸಾಧಿಸ್ತೀರಿ. ಖಂಡಿತವಾಗಿ ನಿಮ್ಮ ಆಪತ್ ಬಾಂಧವದ ಕಾಲ ಕೂಡ ಆಗ್ತದೆ. ಆಪತ್ ಬಾಂಧವದ ಕಾಲ ಅಂದರೆ ನಿಮ್ಮ ಸ್ನೇಹಿತರು ಯಾವುದಾದ್ರೂ ವಿಚಾರಕ್ಕೆ ಇವತ್ತು ನಿಮ್ಮ ಸಹಾಯ ಹಸ್ತವನ್ನು ತೋರಿಸ್ತಕ್ಕಂಥದ್ದು ಸಾಧ್ಯತೆ ಇರುತ್ತೆ. ಎಂದೋ ಕಳೆದು ಹೋಗಿರ್ತಕ್ಕಂಥ ಪ್ರೀತಿ ಇವತ್ತು ಲಭ್ಯವಾಗ್ತಕ್ಕಂಥದ್ದು ತುಂಬ ಜಾಸ್ತಿ ತೋರಿಸ್ತದೆ. ಶುಭವಾಗಲಿ, ಒಳ್ಳೆಯದಾಗಲಿ. ಹಾಗೆ ಕುಂಭರಾಶಿಯವರ ಈ ದಿನದ ಫಲಾಫಲ, ವಿಶೇಷವಾಗಿ ಈ ದಿನ ನೀವು ಭೂಮಿಯ ವಿಚಾರವಾಗಿ ಸ್ವಲ್ಪ ಕಾನ್ಸಂಟ್ರೇಟ್ ಮಾಡ್ತಕ್ಕಂಥ ಸನ್ನಿವೇಶ, ಹಾಗೆ ವಾಹನದ ವಿಚಾರವಾಗಿ, ಹಾಗೆ ತಾಯಿಯ ವಿಚಾರದಲ್ಲಿ ಸ್ವಲ್ಪ ಆಸಕ್ತಿಯನ್ನು ತೋರಿಸ್ತಕ್ಕಂಥ ಕಾಲ ಕೂಡ ಆಗುತ್ತೆ. ಖಂಡಿತ ಈ ವಿಚಾರದಲ್ಲಿ ಎಲ್ಲ ಗೆಲುವನ್ನು ಸಾಧಿಸ್ತೀರಿ. ಕುಟುಂಬದಲ್ಲಿ ನಿಮ್ಮ ಒಂದು ಮುಖ್ಯಸ್ಥಿಕೆ ಎದ್ದು ಕಾಣ್ತಕ್ಕಂಥದ್ದು ಈ ದಿನ ತೋರಿಸ್ತದೆ. ಕೊನೆಯದಾಗಿ meena rashi ಯ ಈ ದಿನದ ಫಲಾಫಲ ಹೇಗಿರ್ತಕ್ಕಂಥದ್ದು. meena rashi ಯವ್ರಿಗೆ ಯಾರಿಗಾದರೂ ವಿಶೇಷವಾಗಿ ಯಾವುದಾದ್ರೂ ವಸ್ತುಗಳನ್ನು ಮಾರಾಟ ಮಾಡಬೇಕಾಗಿತ್ತು, ಯಾಕೋ ಅಡೆತಡೆ ಇತ್ತು, ಸೈಟು ಯಾವುದೇ ವಿಚಾರ, ಬೈಕ್ ಯಾವುದೇ ಆಗಿರಲಿ ಸ್ವಲ್ಪ ಮಾರಾಟದಲ್ಲಿ ವಿಳಂಬ ಆಗ್ತಿತ್ತು ಅಂತಕ್ಕಂಥವ್ರಿಗೆ ಈ ದಿನ ಒಂದು ಶುಭದ ಕಾಲ, ಎಕ್ಸಲೆಂಟ್ ಡೇ ಕೂಡ ಆಗ್ತಕ್ಕಂಥದ್ದಿರುತ್ತೆ. ಪ್ರಯಾಣಗಳು ಸ್ಥಳ ಬದಲಾವಣೆ ಆಗ್ತಕ್ಕಂಥ ದಿನ ಕೂಡ ತೋರಿಸ್ತದೆ. ಆದರೂ ಕೂಡ ಇವತ್ತು ನಿಮ್ಮ ಧೈರ್ಯ ಸ್ಥೈರ್ಯದ ಮೇಲೆಗೆ ಗೆಲುವನ್ನು ಸಾಧಿಸ್ತೀರಿ. ಇಷ್ಟು ದ್ವಾದಶ ರಾಶಿಗಳ ಫಲಾನುಫಲಗಳಿರ್ತಕ್ಕಂಥದ್ದು ಸ್ನೇಹಿತರೆ. ನಾನೀಗಾಗಲೇ ಹೇಳಿದಾಗೆ ಕುಜನ ಉಪಟಳದಿಂದ ನಿಮಗೆ ಆಗಿಂದಾಗೆ ಗರ್ಭಪಾತ ಆಗ್ತಿದೆ ಎಂದಾಗ ಅತ್ಯಂತ ಸರಳವಾಗಿ ನೀವು ಮಾಡ್ತಕ್ಕಂಥದ್ದು ಆಗಿಂದಾಗೆ ತೊಗರಿ ಬೇಳೆಯನ್ನು ಮಂಗಳವಾರಗಳಂದು ಕೊಡ್ತಕ್ಕಂಥ ಕೆಲಸ ಮಾಡಿ. ಹಾಗೆ ಓಂ ಅಂ ಅಂಗಾರಕಾಯ ನಮಃ, ಓಂ ಅಂ ಅಂಗಾರಕಾಯ ನಮಃ ಪ್ರತಿದಿನ ದಕ್ಷಿಣ ಅಭಿಮುಖವಾಗಿ ಕುತ್ಕೊಳ್ಳಿ. ಇದನ್ನು ನೂರ ಎಂಟು ಬಾರಿ ಪ್ರಾರ್ಥನೆಯನ್ನು ಮಾಡೋದ್ರಿಂದ ಕುಜನ ಉಪಟಳ ನಿಧಾನಕ್ಕೆ ಕಡಿಮೆ ಆಗ್ತಾ ಬರ್ತದೆ. ನೀ ಯಾರ್ಯಾರು ಈ ರೀತಿಯಾದಂಥ ನ್ಯೂನ್ಯತೆಗಳನ್ನು ಎದುರಿಸ್ತಾ ಇದ್ದೀರೋ ಅತ್ಯಂತ ಸರಳ ವಿಧಾನವಾಗಿದೆ. ಈ ಸರಳ ವಿಧಾನದಿಂದ ನಿಮಗೆ ಸಂತಾನ ಪ್ರಾಪ್ತಿ ಆಗ್ತಕ್ಕಂಥದ್ದಿರುತ್ತೆ, ಗರ್ಭಪಾತ ನಿಲ್ತಕ್ಕಂಥದ್ದಿರುತ್ತೆ. ಇಷ್ಟು ಈ ದಿನದ ಮುಖ್ಯವಾಗಿರ್ತಕ್ಕಂಥ ಮಾಹಿತಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.